ಹರಿಯಾಣದ ಮಾನೇಸರ್ನಲ್ಲಿಂದು ನಡೆದ ರಾಷ್ಟ್ರೀಯ ಭದ್ರತಾ ಸಿಬ್ಬಂದಿ ಎನ್.ಎಸ್.ಜಿಯ 41ನೇ ಸಂಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಪಾಲ್ಗೊಂಡಿದ್ದರು. ಬಳಿಕ ಅವರು, ಕಳೆದ 4 ದಶಕಗಳಿಂದ ಭಯೋತ್ಪಾದನೆಯ ವಿರುದ್ಧ ಹೋರಾಟ ನಡೆಸುತ್ತಿರುವ ರಾಷ್ಟ್ರೀಯ ಭದ್ರತಾ ಪಡೆ NSG ಪ್ರಯತ್ನ ಶ್ಲಾಘನೀಯ.
समग्र देश की ओर से अत्यंत हृदय
ಭಯೋತ್ಪಾದನೆಯ ವಿರುದ್ಧ ಹೋರಾಟ ನಡೆಸಿ ದೇಶವನ್ನು ಸುಭದ್ರವಾಗಿ ಇರಿಸುವಲ್ಲಿ NSG ಪಾತ್ರ ಅತ್ಯಂತ ಮಹತ್ವದ್ದಾಗಿದೆ ಎಂದು ತಿಳಿಸಿದ್ದಾರೆ. ಸರ್ವತ್ರ, ಸರ್ವೋತ್ತಮ ಮತ್ತು ಸುರಕ್ಷಾ ಎಂಬ ಮೂರು ತತ್ವಗಳೊಂದಿಗೆ ರಾಷ್ಟ್ರೀಯ ಭದ್ರತಾ ಸಿಬ್ಬಂದಿ ಸಮರ್ಪಣ, ಸಾಹಸ ಮತ್ತು ರಾಷ್ಟ್ರಭಕ್ತಿಯನ್ನು ಮೆರೆಯುತ್ತಿದ್ದಾರೆ. ದೇಶದ ಪ್ರತಿಯೊಬ್ಬ ನಾಗರಿಕರ ಸುರಕ್ಷತೆಯನ್ನು ಅವರು ತಮ್ಮ ಜವಾಬ್ದಾರಿ ಎಂದುಕೊಂಡು ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ ಎಂದರು. 1984ರಿಂದ ಆಪರೇಷನ್ ಅಶ್ವಮೇಧ, ಆಪರೇಷನ್ ಸರ್ವಶಕ್ತಿ, ಆಪರೇಷನ್ ಧಂಗು, ಅಕ್ಷರಧಾಮ ದಾಳಿ, ಮುಂಬೈ ದಾಳಿ ಮತ್ತು ಹಲವಾರು ಇತರ ರಾಷ್ಟ್ರೀಯ ಬಿಕ್ಕಟ್ಟುಗಳಲ್ಲಿ NSG ಧೈರ್ಯದಿಂದ ಮತ್ತು ತನ್ನದೇ ಆದ ಶಕ್ತಿಯಿಂದ ರಾಷ್ಟ್ರವನ್ನು ರಕ್ಷಿಸಿದೆ ಎಂದು ಹೇಳಿದರು. 370ನೇ ವಿಧಿಯನ್ನು ರದ್ದುಗೊಳಿಸುವುದರಿಂದ ಭಯೋತ್ಪಾದಕರ ಪ್ರಮುಖ ತಾಣಗಳ ಮೇಲೆ ದಾಳಿ ಮಾಡಿದ್ದೇವೆ. ಭಾರತದ ಭದ್ರತಾ ಸಂಸ್ಥೆಗಳು ಭಯೋತ್ಪಾದಕರು ಮತ್ತು ಅವರ ಕಾರ್ಯಸೂಚಿಯನ್ನು ನಿರ್ಮೂಲನೆ ಮಾಡಲು ದೃಢ ನಿಶ್ಚಯವನ್ನು ಹೊಂದಿವೆ ಎಂದು ಹೇಳಿದರು. 141 ಕೋಟಿ ರೂಪಾಯಿ ವೆಚ್ಚದ ವಿಶೇಷ ಕಾರ್ಯಾಚರಣೆ ತರಬೇತಿ ಕೇಂದ್ರ SOTCಯನ್ನು ಉದ್ಘಾಟಿಸಲಾಗಿದೆ. 8 ಎಕರೆ ಜಾಗದಲ್ಲಿ ರೂಪುಗೊಂಡಿರುವ ಈ ಕೇಂದ್ರದಲ್ಲಿ ಭಯೋತ್ಪಾದನೆಯನ್ನು ಎದುರಿಸಲು ಕಮಾಂಡೋಗಳಿಗೆ ಅತ್ಯಾಧುನಿಕ ತರಬೇತಿ ನೀಡಲಾಗುತ್ತದೆ. ಮುಂಬೈ, ಚೆನ್ನೈ, ಕೋಲ್ಕತ್ತಾ, ಹೈದರಾಬಾದ್, ಅಹಮದಾಬಾದ್, ಜಮ್ಮು ಮತ್ತು ಅಯೋಧ್ಯೆಯಲ್ಲಿ 6 NSG ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ.
मुर्मू जी ने मेरे हाथों से एक वट वृक्ष कराया।
NSG ಕಮಾಂಡೋಗಳನ್ನು ದಿನದ 24 ಗಂಟೆ ನಿಯೋಜಿಸಲಾಗುವುದು.
मैं आज कार्यक्रम के माध्यम से समग्र देश की जनता को बताना चाहता हूं, 2019 से अब तक वृक्षारोपण अभियान में हमारे CAPF के जवानों ने 6 करोड़ 50 लाख पौधे लगाकर जब ये अभियान शुरू किया तब कई लोगों के मन में सवाल था कि ये कैसे चलेगा।
ಆ ಕೇಂದ್ರದ ಸುತ್ತಲೂ ಅವರಿಗಾಗಿ ಒಂದು ವಲಯವನ್ನು ಗೊತ್ತುಪಡಿಸಲಾಗಿದೆ ಮತ್ತು ಆ ವಲಯದ ಮೇಲೆ ಯಾವುದೇ ಹಠಾತ್ ಭಯೋತ್ಪಾದಕ ದಾಳಿಗೆ ಪ್ರತಿಕ್ರಿಯಿಸಲು ವಿಶೇಷ ಸಂಯೋಜಿತ ಗುಂಪು ಲಭ್ಯವಿರುತ್ತದೆ ಎಂದು ಸಚಿವರು ಹೇಳಿದರು.
जिनका काम हथियार लेकर देश की सुरक्षा करना है वो देश के पर्यावरण को सुरक्षित कर पाएंगे क्या? मगर मैं मनपूर्वक CAPF के सभी जवानों को बधाई देना चाहता हूं। अपने बच्चों की तरह आपने इन पौधों का जतन भी किया है, बड़ा भी किया है और हमारे पर्यावरण को सुरक्षित करने में बहुत बड़ा योगदान दिया है।